ನಮಸ್ಕಾರ ವೀಕ್ಷಕರೇ, ಆಧ್ಯಾತ್ಮಿಕ ಹಾದಿಯಲ್ಲಿ ಪವಿತ್ರ ತಾಣ degula daari ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾಮಾನ್ಯವಾಗಿ ನಮಗೆ ಶರನ್ನವರಾತ್ರಿ ಮತ್ತು ವಸಂತ ನವರಾತ್ರಿಗಳ ಬಗ್ಗೆ ಗೊತ್ತು. ಆದರೆ ಸಾಧಕರಿಗೆ, ಸಿದ್ಧರಿಗೆ ಮೀಸಲಾದ ಅತ್ಯಂತ ಶಕ್ತಿಶಾಲಿ ನವರಾತ್ರಿ ಎಂದರೆ ಅದು ಗುಪ್ತ ನವರಾತ್ರಿ. ಈ ವರ್ಷ ಜನವರಿ ಹತ್ತೊಂಬತ್ತರಂದು ಆರಂಭವಾಗುತ್ತಿರುವ ಈ ಮಾಘ ಗುಪ್ತ ನವರಾತ್ರಿಯು ಕೇವಲ ಪೂಜೆಯಲ್ಲ, ಇದು ತಪಸ್ಸು. ಅದರಲ್ಲೂ ವಿಶೇಷವಾಗಿ ಮದುವೆ ತಡವಾಗುತ್ತಿರುವ ಯುವಕ ಯುವತಿಯರಿಗೆ, ಕಂಕಣ ಭಾಗ್ಯ ಕೂಡಿ ಬರದೆ ಕಂಗಾಲಾದವರಿಗೆ ಈ ಒಂಬತ್ತು ದಿನಗಳು ಒಂದು ವರಪ್ರಸಾದ. ಇಂದು ನಾವು ಈ ಒಂಬತ್ತು ದಿನಗಳಲ್ಲಿ ಯಾವ ಮಂತ್ರ ಜಪಿಸಬೇಕು, ರಾತ್ರಿ ವೇಳೆ ಯಾವ ರಹಸ್ಯ ಪೂಜೆ ಮಾಡಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಹಾಗೆ ನಿಮ್ಮ ಜೀವನದ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳೋದಂತೂ ಮರಿಬೇಡಿ. ಗುಪ್ತ ನವರಾತ್ರಿಯಲ್ಲಿ ಮುಖ್ಯವಾಗಿ ದಶಮಹಾವಿದ್ಯೆ ರೂಪದ ಆದಿಶಕ್ತಿಯನ್ನು ಆರಾಧಿಸಲಾಗುತ್ತದೆ. ಕಾಳಿ, ತಾರಾ, ತ್ರಿಪುರ ಸುಂದರಿ, ಭುವನೇಶ್ವರಿ, ಭೈರವಿ, ಚನ್ನಮಸ್ತ, ಧೂಮಾವತಿ, ಬಗಲಾಮುಖಿ, ಮಾತಂಗಿ, ಕಮಲಾತ್ಮಿಕ ಹೀಗೆ ಹತ್ತು ರೂಪದ ದೇವಿಯರು ಇಲ್ಲಿ ಜಾಗೃತವಾಗಿರುತ್ತಾರೆ. ಸಾಮಾನ್ಯ ನವರಾತ್ರಿಯಲ್ಲಿ ನಾವು ಅತಿ ಹೆಚ್ಚು ಸಂಭ್ರಮಕ್ಕೆ ಒತ್ತು ನೀಡ್ತೀವಿ. ಆದರೆ ಗುಪ್ತ ನವರಾತ್ರಿಯಲ್ಲಿ ಸಾಧನೆ ಮತ್ತು ಮೌನಕ್ಕೆ ಒತ್ತು ನೀಡಲಾಗುತ್ತದೆ. ಯುವಕ ಅಥವಾ ಯುವತಿಯ ಜಾತಕದಲ್ಲಿ ಕುಜ ದೋಷ ಇರಲಿ ಅಥವಾ ಶನಿ ಪ್ರಭಾವವಿರಲಿ ಅಥವಾ ಪಿತೃದೋಷದಿಂದ ಮದುವೆ ತಡವಾಗುತ್ತಿರಲಿ, ಈ ಒಂಬತ್ತು ದಿನಗಳ ಕಾಲ ದೇವಿಯನ್ನು ಆರಾಧಿಸಿದರೆ ಗ್ರಹಗತಿಗಳು ಶಾಂತವಾಗುತ್ತದೆ. ಈ ಸಮಯದಲ್ಲಿ ಮಾಡುವ ಪೂಜೆಯನ್ನು ಯಾರೊಂದಿಗೂ ಹಂಚಿಕೊಳ್ಳದೆ ಗುಪ್ತವಾಗಿ ಮಾಡುವುದೇ ಈ ಪೂಜೆಯ ಒಂದು ಮುಖ್ಯ ನಿಯಮ. ಪ್ರತಿದಿನ ಬೆಳಗ್ಗೆ ಮಾಡಬೇಕಾದ ಪೂಜಾ ವಿಧಿವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪೂಜೆಯ ಮನೆಯಲ್ಲಿ ಒಂದು ಪೀಠದ ಮೇಲೆ ಅಷ್ಟದಳ ಪದ್ಮ ರಂಗವಲ್ಲಿಯನ್ನ ಬಿಡಿಸಿ ಅದರ ಮೇಲೆ ಒಂದು ಕಳಶವನ್ನ ಇಡಬೇಕು. ಆ ಕಳಶಕ್ಕೆ ನೀರು, ನಾಣ್ಯ, ಅರಿಶಿನ, ಕುಂಕುಮ, ವೀಳ್ಯದೆಲೆಯನ್ನಿಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದನ್ನ ದೇವಿಯ ರೂಪದಲ್ಲಿ ಸ್ಥಾಪಿಸಬೇಕು. ಕೈಯಲ್ಲಿ ಅಕ್ಷತೆ ಮತ್ತು ಹೂವು ಹಿಡಿದು ನನ್ನ ಮದುವೆಯಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಿ ಸುಗುಣ ಪತಿ ಪತ್ನಿ ಲಭಿಸಲಿ ಎಂದು ದೇವಿಯನ್ನ ಪ್ರಾರ್ಥಿಸಿ ಪಾದಕ್ಕೆ ಹಾಕಬೇಕು. ಈ ಒಂಬತ್ತು ದಿನಗಳು ಮನೆಯಲ್ಲಿ ಅಖಂಡ ದೀಪ ಉರಿಯುವುದು ತುಂಬಾನೇ ಶ್ರೇಷ್ಠ. ಅಖಂಡದ ದೀಪದ ಬಗ್ಗೆ ನಾನು ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ಅದನ್ನ ನೋಡ್ಕೊಳ್ಬೋದು.
ಈ ಅಖಂಡ ದೀಪ ಇಲ್ದಿದ್ದ ಪಕ್ಷಕ್ಕೆ ಒಂದು ದೊಡ್ಡ ದೀಪಕ್ಕೇನೆ ಭರ್ತಿಯಾಗಿ ಎಳ್ಳೆಣ್ಣೆ ಅಥವಾ ತುಪ್ಪವನ್ನ ಹಾಕಿ ಎರಡು ಬತ್ತಿಯನ್ನ ಮಾಡಿ ದೀಪವನ್ನ ಹಚ್ಚಬೇಕು. ಈ ದೀಪ ನೀವು ಬೆಳಗ್ಗೆ ಹಚ್ಚಿದರೆ ಸಾಯಂಕಾಲದವರೆಗೂ ಉರಿತಾ ಇರಬೇಕು. ಆ ಥರ ನೀವು ಈ ಅಖಂಡ ದೀಪವನ್ನ ಬಳಸಬೇಕು. ಇನ್ನ ದೇವಿಯ ವಿಗ್ರಹ ಇದ್ದರೆ ಅದಕ್ಕೆ ಪ್ರತಿದಿನ ಅಂದ್ರೆ ಪ್ರತಿ ಒಂಬತ್ತು ದಿನ ಪಂಚಾಮೃತ ಅಥವಾ ಹಾಲಿನ ಅಭಿಷೇಕ ಮಾಡಿ ಕೆಂಪು ಹೂಗಳನ್ನ ಅರ್ಪಿಸಬೇಕು. ದೇವಿಗೆ ಕೆಂಪು ಹೂವು ತುಂಬಾನೇ ಶ್ರೇಷ್ಠ, ಹಂಗಾಗಿ ಕೆಂಪು ಹೂವನ್ನ ಅರ್ಪಿಸಿ. ವೀಕ್ಷಕರೇ, ಗುಪ್ತ ನವರಾತ್ರಿಯ ಅಸಲಿ ಶಕ್ತಿ ಇರುವುದೇ ರಾತ್ರಿಯಲ್ಲಿ. ರಾತ್ರಿ ಒಂಬತ್ತು ಗಂಟೆಯ ನಂತರ ಪರಿಸರ ಶಾಂತವಾಗಿರುತ್ತದೆ. ಈ ಸಮಯದಲ್ಲಿ ಮಾಡುವ ಮಂತ್ರ ಜಪ ನೇರವಾಗಿ ದೇವಿಯನ್ನು ತಲುಪುತ್ತದೆ. ರಾತ್ರಿ ಮಾಡಬೇಕಾದ ವಿಶೇಷ ಆಚರಣೆ ಮತ್ತು ಸಮಯ ಹೀಗಿದೆ. ರಾತ್ರಿ ಒಂಬತ್ತರಿಂದ ಹನ್ನೆರಡರ ನಡುವೆ ಈ ಪೂಜೆಯನ್ನ ಆರಂಭಿಸಬೇಕು. ಪೂಜೆ ಮಾಡುವ ಯುವಕ ಅಥವಾ ಯುವತಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಬೇಕು. ಒಂದು ಆಸನದ ಮೇಲೆ ಕುಳಿತುಕೊಳ್ಬೇಕು. ಯುವತಿಯರು ಕಾತ್ಯಾಯಿನಿ ದೇವಿಯನ್ನು ಸ್ಮರಣೆ ಮಾಡ್ಕೊಳ್ತಾ ಕಾತ್ಯಾಯಿನಿ ದೇವಿಗೆ ಹಳದಿ ಅಕ್ಕಿಯನ್ನ ಅರ್ಪಿಸ್ಬೇಕು. ಹಾಗೆ ಯುವಕರು ಮಾತಾ ದುರ್ಗಾ ಅಥವಾ ಮಾತಾ ಲಕ್ಷ್ಮಿಯನ್ನು ಸ್ಮರಿಸುತ್ತಾ ಬಿಳಿ ಹೂವನ್ನ ಅರ್ಪಿಸ್ಬೇಕು. ಇನ್ನ ಇಬ್ಬರು ಯುವತಿ ಮತ್ತು ಯುವಕರು ಇಬ್ಬರೂ ಸಹ ಒಂಬತ್ತು ದಿನ ರಾತ್ರಿ ದೇವಿಗೆ ಎರಡು ಲವಂಗ ಹಾಗೆ ಒಂದು ಏಲಕ್ಕಿಯನ್ನ ಅರ್ಪಿಸ್ಬೇಕು. ಪ್ರತಿ ಒಂಬತ್ತು ದಿನ ರಾತ್ರಿ ಎರಡು ಲವಂಗ ಹಾಗೆ ಒಂದು ಏಲಕ್ಕಿಯನ್ನ ಅರ್ಪಿಸ್ಬೇಕು. ತದನಂತರ ಇದನ್ನ ಪ್ರಸಾದ ರೂಪವಾಗಿ ನಾವು ಸೇವಿಸಬಹುದು ಅಥವಾ ಹರಿಯುವ ನೀರಿನಲ್ಲಿ ಬಿಡಬಹುದು. ಇನ್ನ ಕಂಕಣ ಭಾಗ್ಯಕ್ಕೆ ಶಕ್ತಿಶಾಲಿ ಮಂತ್ರಗಳು ಹೀಗಿದೆ. ಈಗ ಅತಿ ಮುಖ್ಯವಾದ ಭಾಗ ಅಂದ್ರೆ ಮಂತ್ರಗಳು. ಮಂತ್ರ ಜಪ ಮಾಡುವಾಗ ರುದ್ರಾಕ್ಷಿ ಅಥವಾ ಸ್ಫಟಿಕದ ಮಾಲೆಯನ್ನು ಬಳಸುವುದು ಉತ್ತಮ. ಯುವತಿಯರಿಗಾಗಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಯುವತಿಯರಿಗಾಗಿ ಒಂದು ಕಾತ್ಯಾಯಿನಿ ಮಂತ್ರವನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ. ಅದೇ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸ್ಬೇಕು. ಅದು ಹೀಗಿದೆ: ಓಂ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿನ್ಯಧೀಶ್ವರಿ ನಂದಗೋಪಾಸುತಂ ದೇವಿ ಪತಿಂ ಮೇ ಕುರುತ್ತೇ ನಮಃ. ಈ ಮಂತ್ರವನ್ನ ನಾವು ನೂರ ಎಂಟು ಬಾರಿ ಪಠಿಸ್ಲೇಬೇಕು. ಈ ಒಂಬತ್ತು ದಿನ, ಒಂಬತ್ತು ಗುಪ್ತ ನವರಾತ್ರಿ ದಿನ ನೀವು ರಾತ್ರಿ ದೀಪವನ್ನ ಹಚ್ಚಿಟ್ಟು ಮತ್ತೆ ಅಕ್ಷತೆಯನ್ನ ಹಾಕಿ ಪೂರ್ವಾಭಿಮುಖಕ್ಕೆ ಕುತ್ಕೊಂಡು ಅಥವಾ ಉತ್ತರಾಭಿಮುಖಕ್ಕೆ ಕುತ್ಕೊಂಡು ಈ ಮಂತ್ರ ಜಪವನ್ನ ಮಾಡಿ ಕಾತ್ಯಾಯಿನಿ ದೇವಿಯನ್ನ ಸ್ಮರಣೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ. ಇನ್ನ ಯುವಕರು ಯುವಕರಿಗೂ ಸೇಮ್ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಪತ್ನಿಂ ಮನೋರಮಂ ದೇಹಿ ಮನೋವೃತ್ತಾನುಸಾರಿಣಿಂ ತಾರಿಣಿಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಾಂ.
ಈ ಮಂತ್ರವನ್ನ ಪ್ರತಿ ರಾತ್ರಿ ಪಠಿಸ್ಬೇಕು. ಇದರಿಂದ ಸದ್ಗುಣವುಳ್ಳ ಪತ್ನಿ ಲಭಿಸುತ್ತಾಳೆ. ಸಾಮಾನ್ಯ ದೋಷ ಏನಾದ್ರೂ ಇತ್ತು ಅಂದ್ರೆ ಈ ಒಂಬತ್ತು ಗುಪ್ತ ನವರಾತ್ರಿ ದಿನ ಓಂ ರೀಂ ದುಂ ದುರ್ಗಾಯೇ ನಮಃ ಅಥವಾ ಇನ್ನೂ ಸರಳವಾಗಿ ಓಂ ದುಂ ದುರ್ಗಾಯೇ ನಮಃ ಈ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸ್ಬೋದು. ಈ ಸರಳ ಮಂತ್ರ ಏನಿದೆ ಎಲ್ಲ ನಕಾರಾತ್ಮಕ ಶಕ್ತಿಯನ್ನ ನಾಶಪಡಿಸುತ್ತೆ. ಈ ಒಂಬತ್ತು ದಿನಗಳು ಸಾಧ್ಯವಾದಷ್ಟು ಸಾತ್ವಿಕ ಆಹಾರ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಇವನ್ನೆಲ್ಲ ತ್ಯಜಿಸಿ, ಮಾಂಸಾಹಾರನೆಲ್ಲ ತ್ಯಜಿಸಿ ಸಾತ್ವಿಕ ಆಹಾರ ಸೇವನೆ ತುಂಬಾನೇ ಉತ್ತಮ. ಸುಳ್ಳು ಹೇಳೋದು ಅಥವಾ ಇತರರ ಬಗ್ಗೆ ನಿಂದಿಸೋದು ಇದೇನೂ ಮಾಡಬಾರ್ದು. ಇದು ಗುಪ್ತ ನವರಾತ್ರಿ. ಸ್ವಲ್ಪ ಆದಷ್ಟು ಮೌನವಾಗಿರಿ, ಆದಷ್ಟು ಧ್ಯಾನದಲ್ಲಿ ಮುಳುಗಿರ್ಬೇಕು, ತುಂಬಾನೇ ಒಳ್ಳೇದಾಗತ್ತೆ. ಮಹಿಳೆಯರು ಮುಟ್ಟಿನ ಸಮಯದಲ್ಲಿದ್ರೆ ಈ ದಿನಗಳಲ್ಲಿ ಮನಸ್ಸಿನಲ್ಲೇ ನಾವು ಮಂತ್ರ ಜಪ ಮಾಡ್ಬೋದು, ಯಾವುದೇ ತರದ ಅಡೆತಡೆ ಇಲ್ಲ. ಆದ್ರೆ ದೇ ದೇವರ ಒಂದು ಪೂಜಾ ಸ್ಥಳಕ್ಕೆ ಹೋಗೋದು ಅಥವಾ ವಿಗ್ರಹನ ಮುಟ್ಟೋದು ಇದೆಲ್ಲ ಏನು ಮಾಡೋದ್ ಬೇಡ. ಮನಸ್ಸಿನಲ್ಲೇನೆ ನೀವೊಂದು ಆ ಮಂತ್ರವನ್ನ ನೀವು ಪಠ ಪಠನೆ ಮಾಡ್ಬೋದು. ಮತ್ತು ಈ ಮುಖ್ಯವಾಗಿ ಏನು ಅಂತ ಅಂದ್ರೆ ಈ ಪೂಜೆಯ ಬಗ್ಗೆ ಯಾರಿಗೂ ವಿವರಿಸೋದು ಬೇಡ, ಯಾರಿಗೂ ವಿವರಣೆ ಕೊಡಬೇಡಿ, ಯಾರಿಗೂ ಹೇಳ್ಬೇಡಿ. ಇದನ್ನ ಗುಪ್ತವಾಗಿ ಇಡಿ. ಯಾಕೆಂದ್ರೆ ಇದು ಗುಪ್ತ ನವರಾತ್ರಿ. ನೀವು ಗುಪ್ತವಾಗಿ ಮಾಡಿ. ಯಾವುದೇ ಒಂದು ಶುಭ ಕಾರ್ಯ ಇರಲಿ, ಯಾವುದೇ ಒಂದು ನೀವು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಅದನ್ನ ಆದಷ್ಟು ಗುಪ್ತವಾಗಿಡಬೇಕು. ಮುಂಚೆನೆ ಎಲ್ರ ಹತ್ರನೂ ಹೇಳ್ಕೊಂಡ್ರೆ ಅದು ಈಡೇರಲ್ಲ. ನೀವು ಗುಪ್ತವಾಗಿಟ್ಟು ನೀವು ಅದ್ರ ಬಗ್ಗೆ ತುಂಬಾನೇ ವರ್ಕ್ ಮಾಡಬೇಕು. ವರ್ಕ್ ಮಾಡ್ದಾಗ್ಲೇನೆ ಫಲಿತಾಂಶ ಸಿಗೋದು. ಈ ಒಂದು ದೈವಿ ಗ್ರಹ ನಮಗೆ ಸಿಗ್ಬೇಕು ಅಂದ್ರೆ ನಾವು ತುಂಬಾನೇ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಒಂದು ಪೂಜೆ ಆಗಲಿ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಬೇಕು. ಅವಾಗಷ್ಟೇ ನಮಗೆ ಒಳ್ಳೇದಾಗತ್ತೆ. ವೀಕ್ಷಕರೇ, ನಂಬಿಕೆಯೇ ದೈವ. ಈ ಎರಡ್ ಸಾವಿರದ ಇಪ್ಪತ್ತಾರರ ಮಾಘ ಗುಪ್ತ ನವರಾತ್ರಿಯ ಸುಸಂದರ್ಭವನ್ನ ಸದುಪಯೋಗ ಪಡಿಸಿಕೊಳ್ಳಿ. ಜಗನ್ಮಾತೆಯ ಅನುಗ್ರಹದಿಂದ ನಿಮ್ಮ ಕಂಕಣ ಭಾಗ್ಯ ಶೀಘ್ರವೇ ಕೂಡಿ ಬರಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದ್ರೆ ಇದನ್ನ ಲೈಕ್ ಮಾಡಿ ಮತ್ತು ಮದುವೆ ವಿಳಂಬದಿಂದ ಕಂಗಾಲಾಗಿರುವ ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರೊಂದಿಗೆ ಇದನ್ನ ಶೇರ್ ಮಾಡಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಷಯಕ್ಕಾಗಿ ನಮ್ಮ degula daari ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಮಂಗಳಕರವಾಗಿರಲಿ. ಪ್ರತಿಯೊಂದು ಪೂಜೆಯನ್ನ ಶ್ರದ್ಧೆಯಿಂದ ಮಾಡಿ, ಫಲ ಖಂಡಿತ ಸಿಗುತ್ತದೆ. ಧನ್ಯವಾದಗಳು. ಜೈ ಮಾತಾದಿ. ಶುಭವಾಗಲಿ.